ಅಲ್ಲ, ನನಗೆ ಊಟ ಕೊಂಡಿಸ್ಬಿಟ್ಟು ನೀವು ಹಂಗೆ ಇದ್ದೀರಲ್ಲ, ನೀವು ಬನ್ನಿ ಸರ್ ಮಾಡಿ. ಇಲ್ಲ ಇಲ್ಲ, ನೀವು ಮಾಡಿ, ನಾನು ಆಮೇಲೆ ಮಾಡ್ತೀನಿ. ಒಬ್ರನ್ನ ಕಾಯ್ತಾ ಇದ್ದೀನಿ, ನಮ್ಮ ಮನೆ ಪಕ್ಕದವ್ರನ್ನ, ಅವರು ಬಂದ್ಮೇಲೆ ಕೊಟ್ಟಿಗೆ ಮಾಡ್ತೀವಿ. ಓಹೋ, ಏನು ಸರ್ ಒಬ್ಬಟ್ಟು ಊಟ ಹಾಕ್ಸ್ಬಿಟ್ಟಿದ್ದೀರಿ, ಏನು ವಿಶೇಷ? ಅದು ಏನಿಲ್ಲ, ಇವತ್ತೇ ನಾನು ನಾಮಿನೇಷನ್ ಫೈಲ್ ಮಾಡಿದ್ನಲ್ಲ, ಅದಕ್ಕೆ ಮನೇಲಿ ಸಿಹಿ ಮಾಡಿಸಿದ್ದೆ. ಊಟ ಮಾಡಿ, ಹೆಂಗೋ ಒಳ್ಳೆ ಟೈಮ್ಗೆ ಬಂದಿದ್ದೀರಿ ನೀವು, ಒಳ್ಳೇದಾಯಿತು. <laughs> ನಾನು ಹಂಗೆಯ ಯಾವಾಗಲೂ ಒಳ್ಳೆ ಟೈಮ್ಗೆ ಬರೋದು. ಶಶಿ ಹೋಗು, ಅನ್ನ ತಗೋಬಾ. ಶಶಿ ಶಶಿ ಏನು ನೋಡ್ತಿದ್ಯಾ? ಏನೂ ಇಲ್ಲ. ಏನು ಬೇಕು? ಇದೇನು ಶಶಿ, ನಿನ್ನ ಗಮನ ಎಲ್ಲೈತೆ? ಅವ್ರದ್ದು ಒಬ್ಬಟ್ಟು ಖಾಲಿ ಆಯಿತು, ಅನ್ನ ತಕ ಬರ್ನಲ್ಲ. ತಂದೆ ತಂದೆ, ಅದು ತಂದೆ. ಸರ್ ಸರ್ ಇದೇನಿದು, ನಾನು ಮನ್ಗೋಬೇಕೋ ಬೇಡವೋ? ಹೊಟ್ಟೆ ಈಗಲೇ ತುಂಬೋಗದೆ. ಅಲ್ಲಿ ಹೋಟ್ಲಲ್ಲಿ ತಿಂದೋನು ಕರ್ಕೊಬಂದು ಇಲ್ಲಿ ಊಟಕ್ಕೆ ಕುಂಡಿಸಿ ತಿರ್ಗಾ ಅನ್ನ ಹಾಕ್ಕೊಂತಿದ್ದೀರಲ್ಲ, ಬೇಡ ಬೇಡ, ನನಗಿದೇ ಜಾಸ್ತಿ ಆಯಿತು, ನಾನು ಈ ಒಬ್ಬಟ್ಟು ಮುಗಿಸ್ತೀನಿ ಸಾಕು, ನನಗೆ ಇನ್ನೇನು ಬಡಿಸ್ಬೇಡಿ. ಅಯ್ಯೋ ಇದೇನಿದು, ಇಷ್ಟೇ ಇಷ್ಟು ಊಟ ಮಾಡ್ತಿದ್ದೀರಲ್ಲ? ಅಯ್ಯೋ ಇಷ್ಟೇ ಇಷ್ಟ, ಈ ರುಚಿ ಸ್ಯಾನೆ ವರ್ಷಕ್ಕೆ ಮುಂಚೆ ತಿಂದಿದ್ದು. ನಾನೇನಾದ್ರು ಹೋಟ್ಲಲ್ಲಿ ತಿಂದಿಲ್ಲ ಅಂದರೆ ನಿಮ್ಮ ಮನೇಲಿ ಮಾಡಿರೋ ಅಡುಗೆ ಎಲ್ಲ ನಾನು ಒಬ್ಬನೇ ತಿನ್ಕೊಂಡು ಹೋಗ್ತಿದ್ದೆ. ಏನು ಮಾಡೋಣ, ಅಲ್ಲಿ ತಿಂದ್ಬಿಟ್ಟು ಬಂದ್ಬಿಟ್ಟಿವ್ನಿ, ಹಂಗಾಗಿ ಇಷ್ಟೇ ಸಾಕು. ಆದರೂ ಶಶಿ, ನಿನ್ನ ಕೈ ರುಚಿ ಮಾತ್ರ ಇನ್ನೂ ಹಂಗೆ ಅದೇ ಹೇಳು. ಏನು ನೀವಾಗಲೇ ಶಶಿ ಅಡುಗೆ ಮಾಡಿದ್ದು ತಿಂದಿದ್ರಾ? ಹ್ಞೂ ಸರ್, ಅದು ಅವಾಗ ಅವರಪ್ಪನ ಮನೆಗಿದ್ಲಲ್ಲ, ಆಗ ಅದೇ ನಮ್ಮತ್ತೆ ಅಡುಗೆ ಹೇಳ್ಕೊಡೋರು, ಅವಾಗ ಕಲ್ತ್ಕೊಂಡು ಮಾಡೋಳಲ್ಲ, ಆ ಅಡುಗೆ ತಿಂದಿದ್ದೆ. ಅದೇ ಥರ ಕೈ ರುಚಿ ಈಗಲೂ ಅದೇ ಅಂತ ಹೇಳ್ದೆ. ಅದಲ್ಲದೆ ನಮ್ಮ ಅತ್ತೆ ಕೈ ರುಚಿನೂ ಹಿಂಗೇನೆ ಅಂತ ಅನ್ನಿಸ್ತದೆ. ಏನಂತೀರಾ? ಹಾಂ, ಇರ್ಬೋದೇನೋ, ಆದರೆ ಶಶಿ ಮದುವೆ ಮುಂಚೆ ಅಡುಗೆ ಮಾಡ್ತಿರ್ಲಿಲ್ಲ ಅಂದಿದ್ಲು, ಅದಕ್ಕೆ ಕೇಳಿದೆ. ಏನೋ ಅವಾಗ ಸ್ವಲ್ಪ ಕಲ್ತಿದ್ಲೇನೋ. ಸರಿ, ನೀವು ಊಟ ಮಾಡಿ. ಅರೆ, ನನ್ನ ಮಗಿಗೆ ಊಟ ಮಾಡಿಸ್ಬೇಕು, ಹೋಯ್ತೀನಿ. ಇದೇನು ಶಶಿ, ನಿಮ್ಮ ನೆಂಟರು ನೀನೇ ಮಾತಾಡ್ಸ್ತೀರ ಹಂಗೆ ಕೊಟ್ಟವ್ರೆ, ಇರು. ರೀ ಸುಮ್ಕೆ ನಾನು ತಲೆ ತಿನ್ಬೇಡಿ, ನನಗೆ ಮಗಿಗೆ ಊಟಕ್ಕೆ ಟೈಮ್ ಆಯಿತು, ಅಡುಗೆ ಮಾಡ್ಕೊಂಡು ಈಗಲೇ ಲೇಟ್ ಆಗದೆ, ನೀವು ಮಾತಾಡಿಸಿ. ಅದು ಅಲ್ಲದೆ ನೀವು ಅಂದ್ಕೊಂಡಷ್ಟು ನಾವೇನು ಹತ್ರ ನೆಂಟ್ರಲ್ಲ. ಅದು ಅವಳು ಮಗಿಗೆ ಊಟಕ್ಕೆ ಟೈಮ್ ಆಯ್ತಲ್ಲ, ಅದಕ್ಕೆ. ಗೊತ್ತಾಯ್ತು ಬಿಡಿ, ಶಶಿ ಆವಾಗಿಂದನೂ ಹಂಗೆ ಬ್ಯಾಡ ಆಗದೆ ಇರೋ ವಿಷಯಕ್ಕೆ ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅಂದಾಗೆ ಶಶಿ, ಮನೆ ಕಡೆಗೆ ಎಲ್ಲರೂ ಸಣ್ಣಕೋರ? ನಿಮ್ಮಣ್ಣ ನಿಮ್ಮಣ್ಣ ಚೆನ್ನಾಗೋನ? ಹಾಂ ಹ್ಞೂ ಚೆನ್ನಾಗ ಅವನೇ.
ಅಂದಂಗೆ ನಿಮಗೆ ಮದುವೆ, ಹೆಂಡತಿ ಮಕ್ಕಳು? ಹಾಂ ಹ್ಞೂ ಸರ್, ಮದುವೆ ಆವಾಗ ಆಗಬೇಕು ಅಂತ ಅಂದ್ಕೊಂಡು ಆಗಿರಲಿಲ್ಲ. ಈಗ ಮನೇಲಿ ಬಲವಂತ ಮಾಡಿ ಹುಡುಗಿ ಹುಡ್ಕೋರೆ, ಆಗಬೇಕು. ಓಹೋ, ನೋಡಿ ನಿಮ್ಗಿನ್ನ ಹುಡುಗಿ ಹುಡುಕ್ತವ್ರೆ, ಇನ್ನೂ ಮದುವೆನೇ ಆಗಿಲ್ಲ. ನಾನು ಮಕ್ಳ ಬಗ್ಗೆ ಕೇಳ್ಬಿಟ್ಟೆ. ಹ್ಞೂ, ಇರಲಿ ಬಿಡಿ, ನನಗೂ ಟೈಮ್ ಚೆನ್ನಾಗಿದ್ದಿದ್ರೆ ನಿಮ್ಮ ಮಕ್ಳಿಗಿನ ದೊಡ್ಡ ಮಕ್ಕಳೇ ಇರಬೇಕಾಗಿತ್ತೇನೋ. <laughs> ಆಗತ್ತೆ ಬಿಡಿ, ಎಲ್ಲ ಟೈಮ್ ಬರಬೇಕು. ಅಂದಂಗೆ ನೀವು ಬನ್ನಿ ಸರ್ ನಮ್ಮೂರ ಕಡೆ, ಮೈಸೂರು ಹತ್ರ. ಬರೋಣ ಬರೋಣ, ಊಟ ಮಾಡಿ. ಅಂದಂಗೆ ನೀವು ನಮಗೆ ಎಲೆಕ್ಷನಲ್ಲಿ ಸಪೋರ್ಟ್ ಮಾಡಬೇಕು. ಇಲ್ಲೇನು ಕೆಲಸದ ಮೇಲೆ ಬಂದಿದ್ರಿ ಅಂದರೆ? ಅದು ಹಿಂಗೆ ಈ ಏನು ಸ್ವಲ್ಪ ವ್ಯವಹಾರ ಇತ್ತು, ಹಂಗಾಗಿ ಬಂದಿದೆ. ಇರಲಿ ಇರಲಿ, ಎಲೆಕ್ಷನ್ ದಿವಸ ಬಂದು ಸ್ವಲ್ಪ ನಮ್ಮವರು ಅಲ್ವಾ, ಓಡಾಡಿಕೊಂಡು ಎಲ್ಲ ನೋಡ್ಕೋಬೇಕು. ಅದಕ್ಕೇನಂತೆ, ಬರೋಣ ಬಿಡಿ. ಅವತ್ತು ಬಂದಾಗ ಊಟ ಮಾಡ್ಕೊಬರಲ್ಲ, ಹಸ್ಕೊಂಡೇ ಬರ್ತೀವಿ. ನಿಮ್ಮ ಮನೇಲೇ ಇಂಥ ಒಳ್ಳೆ ಊಟ ಸಿಕ್ಕುವಾಗ ಆಚೆ ಹೋಟ್ಲಲ್ಲಿ ತಿನ್ಕೊಬರೋದು ಯಾರೇ ಅಲ್ವಾ? ಅಯ್ಯೋ ಅದಕ್ಕೇನಂತೆ, ಅವತ್ತು ಮನೆಗಲ್ಲ ಊರ್ನಾಗೆ ಅಡುಗೆ ಮಾಡಿಸ್ತಾ ಇವ್ನಿ, ಊರು ಜನಕ್ಕೆಲ್ಲವ. ನೀವು ಎಲ್ಲಿ ಬೇಕಾರೆ ಮಾಡಿಸ್ಕೊಳ್ಳಿ, ನಾನಂತುವೆ ನಿಮ್ಮ ಮನೇಲಿ ತಂಗ್ಳನ ಸಾರಾದರೂ ಇಲ್ಲೇ ತಿಂದೋಗೋನೆ. <laughs> ಆಗ್ಲೇ ಹೇಳಿ. ಸರಿ ಸರ್, ಊಟ ಭಾಳ ಚೆನ್ನಾಗಿತ್ತು, ಬರೋಣ. ಒಳ್ಳೇದು ಒಳ್ಳೇದು, ಹೋಗಿದ್ದು ಬನ್ನಿ, ಮರಿಬೇಡಿ ಮತ್ತೆ. ಸಸಿ ಒಳಗೆ ಸೇರ್ಕೊಂಬಿಟ್ಲು, ಹೇಳ್ಬಿಟ್ಟು ಹೋಗೋಣ ಅಂದ್ರೆ. ಇರ್ಲಿ ಬಿಡಿ. ಇಲ್ಲ ಇರಿ, ಕರಿಯೋಣ. ಸಸಿ ಏನ್ರಿ? ನೋಡು ಅವ್ರು ಹೋಯ್ತವ್ರೆ, ಹೇಳ್ಬಿಟ್ಟು ಹೋಗ್ಬೇಕು ಅಂದ್ರೆ ಅದಕ್ಕೆ ಕರೆದೆ. ಬರೋಣ ಸಸಿ? ಹಾಂ ಹ್ಞೂ, ಹೊರಡಿ. ತುಂಬ ಚೆನ್ನಾಗಿತ್ತು ನಿಮ್ಮ ಮನೇಲಿ ಊಟ. ಬರ್ತೀವಿ. ನಿಮ್ಮ ಯಜಮಾನ್ರು ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಅಯ್ಯೋ, ಮನೆಗೆ ಬಂದವ್ರನ್ನ ಇಷ್ಟು ಮಾತ್ರ ನೋಡದೆ ಹೋದರೆ ದೇವ್ರ ಮೆಚ್ತಾನ? ಒಳ್ಳೇದಾಗಲಿ. ಸರಿ ಸರ್, ಬರ್ತೀವಿ. ಹಾಂ, ಸಿಗೋಣ ಅವತ್ತು, ಅಲ್ಲಿಗೆ ಬಂದ್ಬಿಡ್ತೀರಿ. ಅಯ್ಯೋ ದೇವ್ರೆ, ಇದೇನು ಎಲ್ಲಿಗೆ ಬರೋಣ ಅಂತವನೇ, <laughs> ಒಳ್ಳೆ ಮನುಷ್ಯ. ನೀವೆಲ್ಲಿಗೆ? ಏ, ಅವ್ರಿಗೆ ಒಂಚೂರು ಬಸ್ ಸ್ಟಾಪ್ವರೆಗೂ ಬಿಟ್ಟು ಕಟ್ಬಿಟ್ಟು ಬರ್ತೀನಿ. ಅದು ಅಲ್ಲದೆ ಪಾಪ ಊರಿಗೆ ಬಂದು ಇಷ್ಟು ದೂರ ಮನೆಗೆ ಬಂದು ನಿಮ್ಮ ನೆಂಟರಾಗಿ ಹಂಗೆ ಕಳ್ಸೋದ? ಏನು ಬೇಕಾಗಿಲ್ಲ, ಇಲ್ಲಿ ಗಂಟ ಬಂದವ್ರಿಗೆ ಹೋಗೋದು ಗೊತ್ತಿರಕ್ಕಿಲ್ವಾ? ಸುಮ್ಕಿರಿ, ನೀವು ಊಟ ಕುತ್ಕೊಳ್ಳಿ. ಹೌದು, ಅದೇನು ಸಿಗೋಣ ಅಂತಿದ್ದ ಅಯ್ಯಪ್ಪ. ಇದೇನು ಸಸಿ ವಿಚಿತ್ರವಾಗ್ತಿದ್ಯಾ? ಅವರು ನಿಮ್ಮ ನೆಂಟ್ರೆ ಅಂತೆ, ಏನೋ ಮಾತುಕತೆ ಬಂದು ಸ್ವಲ್ಪ ದೂರ ಆಗಿದ್ದೀರಂತೆ. ಅಷ್ಟು ಮಾತ್ರಕ್ಕೆ ಮನೆಗೆ ಬಂದಾಗ್ಲೂ ಮುಖ ಕೊಟ್ಟು ಮಾತಾಡ್ಸ್ಬಾರ್ದಾ? ಸರಿ ಬಿಡು.
ನೋಡಿ, ಅವೆಲ್ಲ ಮುಗ್ದೋಗಿದ್ದ ಕತೆಗಳು, ಅವನ ನಾನೇ ಅಂಟ್ಕೊಂಡಿಲ್ಲ. ನೀವ್ಯಾಕೆ ಇಲ್ಲಿಗಂಟ ಕರ್ಕೊಬರಕ್ ಹೋದ್ರಿ? ಇದೆಲ್ಲ ಅಪ್ಪಾಜಿ ಅಣ್ಣಂಗೋತಾರೆ, ಬೇಜಾರು ಮಾಡ್ಕೋತಾರೆ. ನೀವು ಇನ್ಮೇಲೆ ಇವ್ರನ್ನ ಮನೆಯವ್ರಿಗೆ ಕರ್ಕೊಬರಕ್ಕೆ ಹೋಗ್ಬೇಡಿ, ಇವೆಲ್ಲ ಮುಗ್ದೋಗಿರೋ ಸಂಬಂಧಗಳು. ಸರಿ ಸರಿ, ಬೇಜಾರು ಮಾಡ್ಕೋಬೇಡ, ಹೋಗು. ನೀನು ಊಟ ಹಾಕೊಂಡು ನಂಗೂ ಊಟ ತಕ್ಕಬಾ. ಹಂಗೆ ಮಂಗಳಮ್ಮವರು ಇಲ್ಲೇ ಬಂದು ಮಾಡಂಗಿರ್ ಮಾಡಲಿ, ಇಲ್ಲ ಅವ್ರ ಮನೆಗೆ ಕೊಟ್ಟು ಕಳಿಸ್ಬಿಡು. ಮಗ ಏನು ಮಾಡ್ತಾವಳೆ? ಮಂಗಳಮ್ಮ ಯಪ್ಪ ಬಂದಿದ್ನಲ್ಲ, ಅದಕ್ಕೆ ಇಲ್ಲಿಗೆ ಊಟ ಬೇಡ ಮನೆಗೆ ತೊಗೊಂಡೋಗ್ತೀನಿ ಅಂತ ಹೇಳಿ ಎಲ್ಲ ಪಾತ್ರೆಗೆ ಹಾಕೊಂಡು ಹೋದ್ಲು. ನಿಮ್ಮ ಮಗಳು ಅವ್ರ ಬಾಲ್ದಂಗೆ ಅವರಿಂದನೇ ಹೋದ್ಲು, ಅಲ್ಲೇ ತಿಂತೀನಿ ಅಂತ. ಸರಿ, ನಾನು ಊಟ ಹಾಕೊ ಬರ್ತೀನಿ, ನೀವು ಕುತ್ಕೊಳ್ಳಿ.
ಹಲೋ ಯವ್ವ, ಇದೇನೇವ ಅಪರೂಪಕ್ಕೆ ಊರು ನೆನ್ಸ್ಕೊಂಡು ಫೋನ್ ಮಾಡ್ಬಿಟ್ಟಿದ್ದಿ ಏನೇವ?
ಯವ್ವ, ಏನು ಹೇಳ್ಬೇಕಾಗಿತ್ತು ಪ್ರಶಾಂತಣ್ಣ ಅವನ?
ಇಲ್ಲ ಕಣೆ ತಾಯಿ, ಯಾಕೆ ಏನಾಯ್ತೆ, ಏನೇ ಇಸ್ಯಾ, ಯಾಕೋ ಒಂಥರ ಮಾತಾಡ್ತಿದ್ದಿ? ಏನಾರು ಸಮಸ್ಯೆನೇನವ? ಸತೀಶ ಏನಾರ ಅನ್ನೆ? ಇಲ್ಲ ಮಗ ಹುಷಾರಾಗದೆ ತಾನೇ? ಇನ್ನೇನಾರ ಎಲೆಕ್ಷನ್ ಗಲಾಟೆ ಏನು ಯಾವತ್ತಂದಂಗಲ್ಲ?
ಅಯ್ಯೋ ಯವ್ವ, ಅದೇನು ಅಲ್ಲ ಕಣ್ ಸುಮ್ಕಿರು, ಇದು ನಂದೇ ಸಮಸ್ಯೆ.
ನಿಂದೆ ಏನೇ ಹುಷಾರಿಲ್ವೇನೆ?
ಅಂಥದ್ದೇನಿಲ್ಲ ಕಣೆವ, ಅದು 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 ಹೆಂಗೆ ಹೇಳೋಣ ತಿಳಿಯಲೇ ವಲ್ದು. ಆ ಸಂಕ್ರ ಅವನಲ್ಲ, ಅವ್ನು ತಿರ್ಗಾ ಬಂದವನೇ ಕಣಿವ.
ಏನು ಸಂಕ್ರಣ ತಿರುಗಿ ಬಂದ್ನೆ? ಯಾಕಂತೆ? ಯಾವಾಗ ಎಲ್ಲಿ ನೋಡಿದೆ?
ಗೊತ್ತಿಲ್ಲ ಕಣಿವ, ಅದು ಹೆಂಗೆ ಮನೆ ಗೊತ್ತಾಯ್ತು ಅಂತಲೇ. ಮೊನ್ನೆ ದಿವಸ ಇವರೆಲ್ಗೂ ಹೋದಾಗ ಬಂತ ನನ್ನ ಹತ್ರ, ನಿನ್ನ ಗಂಡನ ಕುಟೆ ನೋಡು ಮಾತಾಡ್ತೀನಿ ಎಲ್ಲ ಇಸಿ ಹೇಳ್ತೀನಿ ಹಂಗೆ ಹಿಂಗೆ ಅಂತ ಅನ್ಕೊಂಡು ಹೋದ. ಆಮೇಲೆ ನಿನ್ನೆ ನೋಡಿದ್ರೆ ಅದೆಲ್ಲೋ ಇವ್ರನ್ನ ಜತ್ ಮಾಡ್ಕೊಂಡು ಜೊತೆಗೆ ಮನೆಗೆ ಕರ್ಕೊ ಬಂದ್ಬಿಟ್ಟವ್ರು ಇವರು. ಅವ್ರಿಗೆ ಅದೇನೋ ನೀ ನಮ್ಮ ಮಾವನ ಮಗ ನಾವು ಒಟ್ಟಿಗೆ ಬೆಳೆದ್ರು ಹಂಗೆ ಹಿಂಗೆ ಅಂತ ಇಲ್ಲಿ ಬಲ್ದೇ ಇರೋದೇ ಹೇಳೋನೆ. ನನ್ಗೆ ಯಾಕೋ ಭಯ ಆಯ್ತದ ಕಣೇವ, ಅವ್ನು ಯಾಕೆ ಬಂದ, ಈಗ ಇನ್ನೇನು ಮಾಡ್ತಾನೋ ಅಂತವ.
ಹಾಂ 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 ಹಂಗೆ ಹೇಳೋಣ. ಆ ಹಾಳು ನನ್ನ ಮಗ, ಕೆಟ್ಟ ನನ್ನ ಮಗ, ಅವತ್ತೇ ಓದೋನು ಇಷ್ಟು ವರ್ಷ ತಲೆ ಹಾಕ್ತೀರ, ಈಗ ಯಾಕೆ ಬಂತ? ನೀ ಸುಮ್ಕಿದ್ದ ಕಸಿನ ಪರ್ಕೆ ತಕ್ಕೊಂಡು ಮಗ ಕೆರೆದು ಹೋಗ್ಲಾ ಇಲ್ಲಿಂದ ಅಂತ ಹಟ್ಟಾಕಿಲ್ವೇ? ಇಲ್ಲಿ ತಲೆ ಹಾಕ್ಬೇಡ ಅಂತ ಹೇಳಕ್ಕಿಲ್ವೇ? ಪ್ರಶಾಂತಂಗೆ ಹೇಳ್ತೀನಿ ಅಂತ ಹೇಳ್ಬೇಕಾಗಿತ್ತು.
ಹೇಳ್ದೆ, ಕರಿಯ ಈಗಲೇ ಕರಿ ನಿಮ್ಮ ಅಣ್ಣನ ಅಂತಾನೆ.
ನೋಡ್ದ ಕೆಟ್ಟ ನನ್ನ ಮಗನಿಗೆ? ಹಾಂ, ಎಲ್ಲಿಂದ ಬತ್ತು ಅಂತ ಇಷ್ಟು ಧೈರ್ಯವಾ? ಅವತ್ತು ಬಾರ್ಲಮ್ಮಂತ ಕೇಂದ್ರ ಬರ್ದಿರ ಓಡೋದನ್ನು ಇಷ್ಟು ವರ್ಷ ತಲೆ ಹಾಕ್ದಿರ ಈಗ ಹೆಂಗೆ ಹುಡಿಕೊಂಡು ಯಾಕೆ ಬಂದ ಅಂತವ?
ಇವ ಅದೇ ಏನು ಮಾಡೋಣ ಈಗ?
ಸುಮ್ಕಿರವ, ಏನು ಚಿಂತೆ ಮಾಡಬೇಡ. ನಾನು ಪ್ರಶಾಂತನ ಕೈಲಿ ಈ ವಿಷಯ ಮಾತಾಡೇನು, ಅವನು ಇದಕ್ಕೊಂದು ದಾರಿ ಮಾಡ್ತಾನೆ. ನೀನು ಸತೀಶಿಂಗ್ ಏನು ಗೊತ್ತಾಗ್ದಂಗೆ ನೋಡ್ಕೋ ಸಾಕು.
ನಾನೇನೋ ನೋಡ್ಕೋತೀವ್ನಿ, ಆದ್ರೆ ಅವನ ಆಚೆಲಿ ಇವ್ರಿಗೆ ಒಳ್ಳೆ ಎಷ್ಟು ಅನ್ಯೋನ್ಯವಾಗಿ ಮಾತಾಡ್ಕೊ ಬಂದ ಗೊತ್ತೇ. ಇವ್ರಂತುವೆ ಅಯ್ಯೋ ನಿಮ್ಮ ನೆಂಟ್ರಂತೆ ನಿಮ್ಮ ನೆಂಟ್ರಂತೆ ಅಂತ ಮನೆ ಕರ್ಕೊಬಂದು ಊಟ ಮಾಡಿಸ್ ಕಳ್ಸಿದ್ರು.
ಹಾಂ, ಊಟವಾ? ಹಾಂ, ವಿಸ್ದಾವ್ಗೆ ಊಟ ಇಕ್ಕಿದ್ರ ನಿಮ್ಮ ಮನೇಲಿ? ಅಯ್ಯೋ, ಈ ಸತೀಶನ್ಗೋ ಏನೋ ಗೊತ್ತಾಗಿಲ್ಲ ಹೋಗತ್ತೆಗೆ, ಎಲ್ಲದನ್ನೂ ನಂಬ್ಕೊಂಡು ಕೂತ್ಕೊತಾನೆ. ಥೂ, ಪಾಪ ಅವನು ತಾನೇ ಏನು ಗೊತ್ತೇಳು. ಹಾಳಾದವನು ಈ ಸಂಕ್ರ ಯಾಕೆ ಹಿಂಗೆ ಮಾಡ್ತಾವನೆ ಅಂತ ಕಾಣಲ್ಲಪ್ಪ ದೇವ್ರೇ.
ಅದಕ್ಕೆ ಪ್ರಶಾಂತ್ ಅಣ್ಣನ್ಗೆ ಹೇಳೋಣ ಅಂತ ಫೋನ್ ಮಾಡಿದೆ, ಇನ್ನೊಂದು ಕಿತ ಇವ್ರ ಜೊತೆಗೆ ಅವನ್ನ ಬರ್ದೇ ಇರೋ ಮಾಡು ಅಂತ. ಆದರೆ ಪ್ರಶಾಂತ್ ಅಣ್ಣ ಎಲ್ಲಿರ್ತಾನೋ ಏನೋ ಬೈದ್ಬಿಟ್ಟಾನೇನೋ ಅಂತ ನಿನ್ಗೆ ಹೇಳೋಣ ಅಂತ ಮಾಡಿದೆ.
ಒಳ್ಳೆ ಕೆಲಸನೇ ಮಾಡಿದ್ದಿ, ಸುಮ್ಕಿರು. ನಾನು ಈ ವಿಷಯನ ಪ್ರಶಾಂತ್ ಹಿಂಗೆ ಮೆಲ್ಲಿಗೆ ಹೇಳ್ತೀನಿ, ನಿಮ್ಮ ಅಪ್ಪಂಗೂ ಗೊತ್ತಾಗೋದು ಬೇಡ. ಪಾಪ ಅವ್ರಿಗೂ ಬಿ ಪಿ ಶುಗರು ಭಯ ಬಿದ್ದರು. ನಾನು ಪ್ರಶಾಂತನ ಹತ್ರ ಮಾತಾಡ್ಕೋತೀನಿ, ಯಾರಿಗೂ ಗೊತ್ತಾಗ್ದಂಗೆ ಇದನ್ನು ಬಗೆಹರ್ಸಪ್ಪ ಅಥವಾ. ನೀನು ನನಗೆ ಮಾಡಿದ್ದೆ ಒಳ್ಳೇದಾತು. ನೀನು ಅಲ್ಲಿ ಮಗನೂ ಸತೀಶನು ಸರಿಯಾಗಿ ನೋಡ್ಕೊ. ಈ ಇವನು ವಿಷಯ ಬಿಡು, ತಲೆ ಕೆಡ್ಸ್ಕೊಬೇಡ. ನಾನು ಪ್ರಶಾಂತಂಗೆ ಹೇಳ್ಕೊತೀನಿ. ಹಾಂ, ನೀನೇನು ತಿರುಗಿ ಪ್ರಶಾಂತಂಗೆ ಫೋನ್ ಮಾಡಬೇಡ, ನಾನೇ ಮಾಡಿ ಮಾತಾಡ್ಕೋತೀನಿ. ಹಾಂ, ಅವನಿಗಿಲ್ಲ ಕಣ, ಆಫೀಸ್ ಹತ್ರ ಕೆಲ್ಸಕ್ಕೆ ಹೋಗೋನೆ, ಕೆಲಸ ಮುಗಿಸ್ಕೊಂಡು ಮನೆ ಬರಲಿ, ರಾತ್ರಿಗೆ ಮಾತಾಡೇನು.
ಸರಿ ಕಣವ, ಆಯಿತು, ನೀನು ಹೇಳ್ದಂಗೆ ಮಾಡ್ತೀನಿ.
ಆಮೇಲೆ ಅಡುಗೆ ಏನು ಮಾಡಿದ್ದೆ?
ನಿನ್ನೆ ಇವರು ನಾಮಿನೇಷನ್ನ ಬರೆದು ಕೊಟ್ಬಿಟ್ಟು ಬಂದವ್ರೆ, ಅದಕ್ಕೆ ಒಬ್ಬಟ್ಟು ಮಾಡು ಅಂದಿದ್ರು, ಒಬ್ಬಟ್ಟು ಮಾಡಿದ್ದೆ. ಆವಾಗಲೇ ಆ ನಾಯಿ ಬಂದು ತಿನ್ಕೊಂಡು ಹೋಗಿದ್ದು. ಆ ಮಂಗಳವಾರ ಮನೆಗೆ ಎಲ್ಲರಿಗೂ ಸೇರಿಸಿಲ್ಲೇ ಮಾಡಿದ್ನ, ಅದ್ರದ್ದೇ ಬಸ್ಸಾರು ಉಳ್ದದೆ, ಒಬ್ಬಟ್ಟಿನ ಸಾರು ಅದ ಮಡಗಿವ್ನಿ. ಈಗ ಅನ್ನ ಮಾಡಿವ್ನಿ, ಮುದ್ದೆ ತಿರುಕಬೇಕು.
ಸರಿ ಸರಿ, ಏನೋ ಒಂದು ಮಾಡು. ಅಲ್ಲ, ಅಷ್ಟೊಂದು ತರಿದ್ದೆ ಅದಕ್ಕೆಲ್ಲ ಒಬ್ಳೆ ಮಾಡ್ದೇನಿ.
ಹ್ಞೂ, ಏನು ಮಾಡೋಣ, ಎಲೆಕ್ಷನ್ ಬೇಡ ಗಿಲೆಕ್ಷನ್ ಬೇಡ ಸುಮ್ಕಿರ್ರಿ ಅಂದ್ರೆ ಇವ್ರು ಕುಣಿತಾ ಕುಣಿತಾ ನಿಂತಿದ್ರಲ್ಲ. ನಿನ್ನೆ ಅವ್ರ ಊರವರೆಲ್ಲ ಬಂದು ಕರ್ಕೊಂಡೋಗಿ ನಾಮಿನೇಷನ್ ಮಾಡಿಸ್ಬಿಟ್ಟು ಬಂದವ್ರೆ. ಅದಕ್ಕೆ ಅವ್ರ ಮನೆಗೂ ಸಿದ್ದಪ್ಪವ್ರ ಮನೆಗೂ ನಮ್ಮ ಮನೆಗೂ ಮಾಡು, ಎಲೆಕ್ಷನ್ ದಿವಸ ಇಡೀ ಊರಿಗೆ ಹಾಕ್ಸ್ತೀನಿ ಊಟವ ಅಂತ ಅಂದರು.
ಓ, ಇವನ ಮನೆ ಉದ್ಧಾರ ಮಾಡ್ಕೊಳ್ಳೋದ್ಬಿಟ್ಟು ಊರು ಉದ್ಧಾರ ಮಾಡಕ್ಕೆ ಹೋದಾನೆ. ಇವನ್ಗೆ ಎಷ್ಟು ಹೇಳೋರು ಬುದ್ಧಿ ಬರೋಕ್ಕಿಲ್ಲ ಸತೀಶನ್ಗೆ. ಏನಾರ ಮಾಡ್ಕೊಳ್ಳಿ ಬಿಡತ್ತೆಗೆ. ಆದರೂ ಈ ಸಿ ಯಾಕೆ ಹಿಂಗೆ ಬತ್ತೋ, ಇರೋದ್ರಾಗೆ ಸಾಕಾಗಿ ಹೋಗೋದೆ. ಇವನು ಬೇರೆ ಸತ್ಯಣ ಎದ್ಬ ನಂಗೆ ಬಂದವನ್ನೆಲ್ಲ ಯಾಕೆ ಅಂತವ ಈಗ ದಿಗ್ಲತ್ ಕೂತದೆ. ಮಗ ಎಲ್ಲ
ಆಚೆಲಿ ಆ ಮಂಗ್ಳನ ಮಗಳಳೆಲ್ಲ ಏಮ ಅವಳ ಕೂಟೆ ಆಟ ಆಡ್ತಾದೆ.
ಮಗ ಮಗ ಜೋಪಾನ, ಅವನು ಕೆಟ್ಟವನು ನನ್ನ ಮಗ ಬಂದಾಗ ಮಗ ಬಿಡಬೇಡ ಈಚೆಗೆ ತಕ. ಇನ್ನೇನು ಬಂದು ನಾನು ಪ್ರಶಾಂತ್ ಹಿಂಗೇಳೋರು ಕೈಯೋ ಕಾಲು ಮುರಿದು ಯಾವ್ದಾದ್ರು ಊರಿಗೆ ಕರ್ಕೊಂಡು ಹೋಗ್ಬಿಟ್ಟಾನು.
ಯವ್ವ, ಆಮೇಲೆ ಅಣ್ಣ ಹೊಡ್ದ ಅನ್ನೋ ಸಿಟ್ಟಿಗೇನಾರ ಅವ್ನು ಬಂದು ಈಗ ಏನೋ ಒಂದು ಹೇಳೋ ನಮ್ಮೇಲೆ ಇರೋ ವಿಷಯ ಎಲ್ಲ ಹೇಳ್ಬಿಟ್ರೆ ಇವ್ರ ಹತ್ರ.
ಏನು ತಲೆ ಕೆಡ್ಸ್ಕೊಬೇಡ, ನಾನು ಪ್ರಶಾಂತನ ಕೂಟ ಮಾತಾಡ್ತೀನಿ, ಪ್ರಶಾಂತ ಎಲ್ಲ ನೋಡ್ಕೊತೇನೆ, ನೀನು ಸುಮ್ಕಿದ್ಬಿಡು, ತಲೆ ಕೆಡ್ಸ್ಕೊಬೇಡ.
ಹ್ಞೂ ಸರಿ, ಮಡ್ಗನೆ.